ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ತೆ. ಸೊ ಇವತ್ತು ಎಮ್ ಎನ್ ಸಿ ಕಂಪನಿ ಕಡೆಯಿಂದ ನೂರ ಎಂಟು ಮಹಿಳಾ ಅಭ್ಯರ್ಥಿಗಳ ಪೋಸ್ಟ್ ಖಾಲಿ ಇದೆ ಅಂತೇಳಿ ಅದಿತಿ ರಾಯ್ ಅನ್ನೋರು ಡೀಟೇಲ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನು ಕ್ವಾಲಿಫಿಕೇಷನ್ ಇರಬೇಕು ಮತ್ತು ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಅಂತೇಳಿ ನೋಡ್ತಾ ಹೋಗೋಣ. ಸೊ ಜಾಬ್ ವೇಕೆನ್ಸಿ ಕಳಿಸಿರೋರ ವಿವರ ನೋಡೋದಾದರೆ, ಇವರ ಹೆಸರು ಅದಿತಿ ರಾಯ್ ಅಂತೇಳಿ, ಕೆಲಸ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ವರ್ಕ್ ಪ್ಲೇಸು ಬೆಂಗಳೂರು ಅಂತೇಳಿ ಹೇಳಿರೋದು. ಸೊ ಎಮ್ ಎನ್ ಸಿ ಕಂಪನಿಯಲ್ಲಿ ನೂರ ಎಂಟು ಮಹಿಳಾ ಅಭ್ಯರ್ಥಿಗಳು ಬೇಕು ಅಂತೇಳಿ ಅಡ್ವರ್ಟೈಸ್ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಜಾಬ್ಲೆಸ್ ಇದ್ದೀರಾ ಅಂಥವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಈ ಒಂದು ಕೆಲಸಕ್ಕೆ ಸೇರ್ಕೋಬೇಕು ಅಂದರೆ ನಿಮ್ಮ ವಿದ್ಯಾರ್ಹತೆ ಅಂದರೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂತೇಳಿ ಕೆಲವೊಂದು ಡೀಟೇಲ್ಸ್ ಸಹಿತ ಕೊಟ್ಟಿರೋದು. So first one S S L C ಅಥವಾ ಪಿ ಯು ಸಿ ಪಾಸ್ ಅಥವಾ ಫೇಲ್ ಆಗಿರಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡಿರೋದು. ಎರಡನೇದು ಏಜು ನಲವತ್ತು ವಯಸ್ಸಿನ ಒಳಗಡೆ ಇದ್ದರೆ ಸಾಕು ಅಂತೇಳಿ ತಿಳಿಸಿದ್ದಾರೆ. ಅಂದರೆ ನಿಮಗೆ ಏಜು ನಲವತ್ತರ ಒಳಗಡೆ ಇರಬೇಕು, ಅಬೌವ್ ಫಾರ್ಟಿ ಆಗಿತ್ತು ಅಂದರೆ ಕೆಲಸಕ್ಕೆ ಎಲಿಜಿಬಲ್ ಇರೋದಿಲ್ಲ. ಮೂರನೇದು ಕಮ್ಯುನಿಕೇಷನ್ ಸ್ಕಿಲ್ ಕೂಡ ಗೊತ್ತಿರಬೇಕು. ಅಂದರೆ ಇನ್ನೊಬ್ಬರ ಜೊತೆ ಮಾತಾಡೋದಕ್ಕೆ ಅಥವಾ ಏನಾದರೂ ಪ್ರಾಬ್ಲಮ್ ಬಂದರೆ ಅದನ್ನು ಫೇಸ್ ಮಾಡೋದಕ್ಕೆ ಒಂದು ಕಮ್ಯುನಿಕೇಷನ್ ಸ್ಕಿಲ್ ಕೂಡ ಇರಬೇಕು. ನಾಲ್ಕನೇದು ಕಂಪ್ಯೂಟರ್ ಬೇಸಿಕ್ ನಾಲೆಜ್ ಕೂಡ ಇರಬೇಕಾಗುತ್ತೆ. ಅಂದರೆ ಏನಾದರೂ ಒಂದು ಇನ್ವಾಯ್ಸ್ ತೆಗೆಯೋದಾಯಿತು, ಮತ್ತೊಂದು ಏನಾದರೂ ಕೆಲಸ ಮಾಡಬೇಕಂದ್ರೆ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು ಅಂತೇಳಿ ತಿಳಿಸಿದ್ದಾರೆ. ಇನ್ನು ಐದನೇದು ಬೇರೆ ಕಂಪನಿಯಲ್ಲಿ ಪ್ರಸ್ತುತ ಕೆಲಸ ಮಾಡ್ತಾ ಇರಬಾರ್ದು ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಕೂಡ ವಿದ್ಯಾರ್ಹತೆ ಬಗ್ಗೆ ಅಥವಾ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಸೊ ಇಷ್ಟಿತ್ತು ಅಂದರೆ ನೀವು ಕೆಲಸಕ್ಕೆ ಎಲಿಜಿಬಲ್ ಆಗಿರ್ತೀರ. ಹಾಗೆ ಕಂಪನಿಯ ಸಂಬಳದ ಸ್ಟ್ರಕ್ಚರು ಮತ್ತು ರಜೆ ಎಷ್ಟಿರುತ್ತೆ ಅಂತೇಳಿ ಕೂಡ ಕೆಲವೊಂದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಮೊದಲನೇದು ಪ್ರತಿ ತಿಂಗಳಿಗೆ ಮೂವತ್ತು ಸಾವಿರ ಸಂಬಳ ಇರುತ್ತೆ ಅಂತೇಳಿ ಹೇಳಿರೋದು. ಅದರಲ್ಲಿ ಪಿ ಎಫ್ ಫೆಸಿಲಿಟಿ ಕೂಡ ಇರುತ್ತೆ ಅಂತೇಳಿ ತಿಳಿಸಿದ್ದಾರೆ. ಇನ್ನು ತಿಂಗಳಲ್ಲಿ ವೀಕೆಂಡ್ ರಜೆ ಮತ್ತು ಗೌರ್ಮೆಂಟ್ ಹಾಲಿಡೇ ಇದ್ದರೆ ಅದನ್ನು ಕೂಡ ಏನೂ ಸ್ಯಾಲ್ರಿ ಡಿಡಕ್ಷನ್ ಮಾಡ್ದಂಗೆ ನಿಮಗೆ ರಜೆ ಕೂಡ ಕೊಡ್ತಾ ಹೋಗ್ತಾರೆ. ಇನ್ನು ನಾಲ್ಕನೇದು ವರ್ಕಿಂಗ್ ಟೈಮ್ ಮಾತ್ರ ಒಂಬತ್ತರಿಂದ ಸಂಜೆ ಐದು ಗಂಟೆಯ ತನಕ ಇದ್ದೇ ಇರುತ್ತೆ ಅಂತೇಳಿ ಡೀಟೇಲ್ಸ್ ಕೊಟ್ಟಿರೋದು. ಸೊ ಇದಿಷ್ಟು ಕಂಪನಿಯ ಸಂಬಳ ಮತ್ತು ರಜೆಯ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರೋದು. ಇದನ್ನು ಹೊರತುಪಡಿಸಿ ಕಂಪನಿಯ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಮತ್ತು ಯಾವ ರೀತಿಯಾಗಿ ಕೆಲಸವನ್ನು ಮಾಡಬೇಕು, ಟ್ರೈನಿಂಗ್ ಎಷ್ಟು ತಿಂಗಳಿರುತ್ತೆ, ಅದೆಲ್ಲ ಡೀಟೇಲ್ಸನ್ನು ಮೇಡಮ್ ಅವ್ರಿಗೆ ಕಾಲ್ ಮಾಡಿದರೆ ಪ್ರತಿಯೊಂದು ಡೀಟೇಲ್ಸನ್ನು ಹೇಳ್ಕೊಡ್ತಾರೆ. ಸೊ ಈ ಒಂದು ಜಾಬ್ ಮಾಡೋದಕ್ಕೆ ಇಷ್ಟ ಇದ್ದರೆ ಏನೆಲ್ಲ ಡಾಕ್ಯುಮೆಂಟ್ ತಗೊಂಡು ಬರಬೇಕು ಅಂತೇಳಿ ಡೀಟೇಲ್ಸ್ ಸಹಿತ ಕೊಟ್ಟಿದ್ದಾರೆ. ಫಸ್ಟ್ ಒನ್ನು ನಾಲ್ಕು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಜೊತೆಗೆ ಆಧಾರ್ ಕಾರ್ಡ್ ಕೂಡ ಬೇಕು. ಎರಡನೇದು ಮಾರ್ಕ್ಸ್ ಕಾರ್ಡ್ ಇದ್ದರೆ ಕೊಡಿ, ಇಲ್ಲ ಅಂದರೆ ಬೇಡ, ಫೇಲ್ ಆದವ್ರದ್ದು ಮಾರ್ಕ್ಸ್ ಕಾರ್ಡ್ ಇರೋದಿಲ್ಲ. ಇನ್ನು ಮೂರನೇದು ಕಂಪ್ಯೂಟರ್ ಬೇಸಿಕ್ ಸರ್ಟಿಫಿಕೇಟ್ ಇದ್ದರೆ ಕೊಡಿ, ಇಲ್ಲ ಅಂದರೆ ಬೇಡ. ನಾಲ್ಕನೇದು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕು. ಐದನೇದು ನೀವೆಲ್ಲಾದರೂ ಬೇರೆ ಕಡೆ ಕೆಲಸ ಮಾಡಿದರೆ ಅದರ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಲೆಟರ್ ಕೂಡ ಒಂದು ಕಾಪಿ ಕೊಡಬೇಕಾಗುತ್ತೆ. ಸೊ ಇದಿಷ್ಟು ಕೂಡ ಈ ಒಂದು ಜಾಬ್ ಡೀಟೇಲ್ಸ್ ಆಗಿರುತ್ತೆ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಂಟ್ರೆಸ್ಟೆಡ್ ಪರ್ಸನ್ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಜಿಮೇಲ್ ಕೊಟ್ಟಿದ್ದೀನಿ, ಜಿಮೇಲ್ಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಕೊಡಿ, ನಾನು ನಿಮಗೆ ಉತ್ತರವನ್ನು ಕೊಡ್ತೀನಿ. ಓಕೆ.